ಹಾಂ
ಇಲ್ಲಿ ಬುಡದಿಂದ ಅಡಿಯಿಂದ ನೆಲದಿಂದ ಬಂದಂತ ಗಿಡಕ್ಕೆ ನಾವು ಕಸಿ ಕಟ್ತೇವೆ. ನೋಡಿ, ಇದೆಲ್ಲ ನೆಲದಿಂದ ಬಂದಂತ ಗಿಡಗಳು ನೇರ ನೆಲಕ್ಕೆ ಸಿಕ್ಕಿರಬೇಕು, ಅದು ಹೊಸ ಬೇರು ಕೊಡ್ತದೆ, ಗಿಡ ಆಗ್ತದೆ.
ಹ ಕರೆಕ್ಟ್, ನೇರ ನೆಲಕ್ಕೆ ಅಪ್ಲೈ ಆಗಿರೋದು. ಹಾಂ ಹಾಂ
ಹಾಗೆ ನಾವು ಇದನ್ನು ಮಲ್ಟಿಪ್ಲಿಕೇಶನ್ ಮಾಡ್ತೇವೆ.
ಹಾಂ
ನಮ್ದೊಂದು ultra high density farming system ಅಂತ, ಮಲ್ಟಿ ಫೀಲ್ಡ್ ಕ್ರಾಪ್ ಸ್ಟಡಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಬೇರೆ ಬೇರೆ ಭೌಗೋಳಿಕ ಪರಿಸ್ಥಿತಿಯ ಪ್ರದೇಶಗಳಲ್ಲಿ ಈ ಗಿಡಗಳು ಹೇಗೆ ಬೆಳೆದು ಬಾಳಿ ಬಳಕೆ ಬರ್ತವೆ, ರೋಗಕ್ಕೆ ಹೇಗೆ ರೆಸಿಸ್ಟೆನ್ಸ್ ಇದೆ, ಫಸಲು ಹೇಗೆ ಕೊಡ್ತದೆ, ಅಲ್ಲಿಯ ಬಿಸಿಲು ಇತ್ಯಾದಿ ಕೃಷಿ ಕ್ರಮಗಳಿಗೆ ಇತ್ಯಾದಿಗಳಿಗೆಲ್ಲ ಹೇಗೆ ರೆಸ್ಪಾನ್ಸ್ ಮಾಡ್ತವೆ ಅಂತ ಹೇಳಿದ್ರೆ ಸ್ಟಡಿ ಮಾಡ್ಲಿಕ್ಕೋಸ್ಕರ ಇದಕ್ಕೆ ಜಿಯೋಟ್ರಾಪಿಕ್ ಶೂಟ್ ಅಂತ ಹೇಳಿ ಇಂಗ್ಲಿಷ್ನಲ್ಲಿ ಹೇಳ್ತಾರೆ.
ಹ್ಞೂ ಹಾಂ ಹಾಂ
ಮೇಲಿನಿಂದ ನೇತಾಡುವಂತಹ ಬಳ್ಳಿ.
ಹಾಂ
ಒಂದು ಬ ಗಿಡ ಮರ ಬಳ್ಳಿಗಳಿಗೆ ಸಸ್ಯಾಭಿವೃದ್ಧಿ ಮಾಡ್ಲಿಕ್ಕೆ ಎರಡು ಮೂರು ವಿಧಾನ ಇರ್ತದೆ.
ಹ್ಞೂ
ಕೆಲವು ಬೀಜದಲ್ಲಿ ಆಗ್ತದೆ, ಕೆಲವು ಬುಡದಿಂದ ಬೇರು ಬಂದು ಚಿಗುರ್ತದೆ, ಕೆಲವು ಗಡ್ಡೆಯಿಂದ ಆಗ್ತದೆ.
Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನು ಕಾಳುಮೆಣಸಿನ ಬಗ್ಗೆ ಬೇರೆ ಬೇರೆ ರೀತಿಯ ಸಂಗತಿಗಳನ್ನು ತಿಳಿಸ್ತಾ ಇರ್ತೇನೆ. ನಾನು ಇವತ್ತು ಇರುವಂಥದ್ದು ಅಲಂಗಾರ್ ಪಕ್ಕದ ಮುಳ್ಳಂಗೊಚ್ಚಿ ಅನ್ನುವಂಥ ಒಂದು ಊರಲ್ಲಿ. ಇದಕ್ಕಿಂತ ಮೊದಲು ಒಂದು ಎರಡು ಮೂರು ವಿಡಿಯೋಗಳು ನೀವು ನೋಡಿದ್ದೀರಿ. ಅರವಿಂದ್ ಅಣ್ಣ ಅಂತೇಳಿ ಪ್ರಗತಿಪರ ಕೃಷಿಕರು, ಬೇರೆ ಬೇರೆ ರೀತಿಯಲ್ಲಿ ಕಾಳುಮೆಣಸಿದ್ದು ಅಡಿಕೆಯಲ್ಲಿ ಬೇರೆ ಬೇರೆ ಪ್ರಯೋಗವನ್ನು ಮಾಡಿದವರು. ಅವರ ತೋಟದ ಮುನ್ನೊಂದಷ್ಟು ಕಂಟೆಂಟ್ಗಳನ್ನು ತೋರಿಸಿದ್ದೆ. ಇವತ್ತು ಇನ್ನೊಂದಷ್ಟು ಸಂಗತಿಗಳನ್ನು, ಅದನ್ನು ಹೇಗೆ ನಿರ್ವಹಣೆ ಮಾಡ್ತಾರೆ ಅನ್ನುವಂಥ ಎಲ್ಲ ಮಾಹಿತಿಯನ್ನು ನಿಮ್ಗೆ ಕೊಡ್ತೇನೆ. ಪೆಪ್ಪರ್ ಕೃಷಿ ಅಂತ ಹೇಳಿದ್ರೆ ಅದು ಬಹುಮುಖಗಳು, ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ನಾವು ಮಾತಾಡ್ತೇವೆ.
ಒಂದೇ ಹೌದು,
ಅಂಥದ್ರಲ್ಲಿ ಇವತ್ತು ಟಾಪ್ ಶೂಟಿಂದ ನಾವು ಗಿಡ ಮಾಡ್ತೇವೆ, ರನ್ನರಿಂದ ಗಿಡ ಮಾಡ್ತೇವೆ, ಹಿಪ್ಪಲಿಂದ ಗಿಡ ಮಾಡ್ತೇವೆ, ಬುಷ್ ಪೆಪ್ಪರಿಂದ ಮಾಡ್ತೇವೆ. ಆದರೆ ನೀವು ನಿಮ್ಮ ತೋಟದ ಭೌಗೋಳಿಕ ಕಾರಣಕ್ಕೋಸ್ಕರ ಹಿಪ್ಪಲಿ ಗಿಡಗಳನ್ನೇ ಹೆಚ್ಚು ನೀವು ಉಪಯೋಗಿಸ್ತೀರಿ ಅಂತ ಹೇಳಿದ್ರಿ. ಈ ಹಿಪ್ಪಲಿ ಗಿಡಗಳಿಗೂ ಮತ್ತು ಬೇರೆ ರೀತಿಯ ಮಾಡಿದಂಥ ಗಿಡಗಳಿಗೆ ಏನೇನು ವ್ಯತ್ಯಾಸಗಳಿದೆ ಮತ್ತು ಸ್ಥೂಲವಾಗಿ ಹೇಳೋದಾದ್ರೆ ಒಟ್ಟಾರೆ ಕಾಳುಮೆಣಸಿನ ಕೃಷಿ ಬಗ್ಗೆ ಏನು ಹೇಳ್ಬೋದು?
ನಿಮ್ಮ ಮಾತಿಗೆ ನಾನು ಒಂದು ಇನ್ನೊಂದು ಸೇರಿಸ್ತೇನೆ.
ಹ್ಞೂ
ಈಗ ಇತ್ತೀಚೆಗೆ ಈ ವರ್ಷದಿಂದ tissue culture ಗಿಡ ಕೂಡ ಜೈನ್ ಅವರು ಬಿಡುಗಡೆ ಮಾಡ್ತಾ ಇದ್ದಾರೆ.
ಹೌದು
ಪ್ರಾಯೋಗಿಕವಾಗಿ ಕೃಷಿ ಮಾಡಿ ಮಲ್ಟಿಫೀಲ್ಡ್ ಸ್ಟಡಿಗೆ ಬೇಕಾಗಿ ಒಂದು ಇನ್ನೂರು ಇನ್ನೂರು ಗಿಡಗಳನ್ನ ಹಲವಾರು ಕೃಷಿಕರಿಗೆ ಕೊಡ್ತಾ ಇದ್ದಾರೆ.
ಹೌದು.
ಹಾಗೆ ಈ ವರ್ಷಕ್ಕೆ ನಮಗೂ ಒಂದು ಇನ್ನೂರು ಗಿಡ ಕೊಟ್ಟಿದ್ದಾರೆ.
ಕರೆಕ್ಟ್.
ಮುಂದಿನ ವರ್ಷಗಳಲ್ಲಿ ಅದನ್ನು ಟ್ರಯಲ್ ಮಾಡಿ ನಾವು ಅವರಿಗೆ ಮಾಹಿತಿ ಹಿಮ್ಮಾಹಿತಿ ಕೊಡಬೇಕು.
ಹೌದು.
ಮುಂದೆ ಬರುವ ವರ್ಷದಿಂದ ಜೈನ್ ಟಿಶ್ಯೂ ಕಲ್ಚರ್ನ ಪನ್ನೀರು ಒನ್ ಗಿಡಗಳು, ತೇವಂ ಗಿಡಗಳು, ಇತ್ಯಾದಿ ಬೇರೆ ಬೇರೆ ವೆರೈಟಿಯ ಗಿಡಗಳು ಅವರು ಕೂಡ ಕಮರ್ಷಿಯಲ್ ಆಗಿ ಮಾರ್ಕೆಟ್ಗೆ ಬಿಡ್ತಾರೆ.
ಹೌದು.
ಇದೊಂದು ಹಂತ.
ಹ್ಞೂ
ಇನ್ನು ನಾವು ಎರಡ್ ಸಾವಿರದ ಹದಿನಾಲ್ಕನೇ ಇಸವಿಯಿಂದ ಕಾಳುಮೆಣಸಿನ ವಾಣಿಜ್ಯ ಕೃಷಿಯನ್ನು ಶುರು ಮಾಡಿದ್ದು. ಅಲ್ಲಿ ಅಷ್ಟರವರೆಗೆ ನಮಗೊಂದು ಐದು ಕೆಜಿ ಕಾಳುಮೆಣಸು ಆಗ್ತಾ ಇತ್ತು.
ಹ್ಞೂ
ಎಲ್ಲಿ ಅಲ್ಲಿ ಒಂದು ಮರದಲ್ಲಿ ನನ್ನ ಅಪ್ಪ ನೆಟ್ಟದ್ದು, ಅಜ್ಜ ನೆಟ್ಟದ್ದು ಅಂತ ಹೇಳಿ ಆಗ್ತಾ ಇತ್ತು.
ಹ್ಞೂ
ಎರಡ್ ಸಾವಿರದ ಹದಿನಾಲ್ಕರಿಂದ ಕಮರ್ಷಿಯಲ್ ಕ್ರಾಪ್ ಆಗಿ ಇದನ್ನು ಮಾಡಬೇಕು ಅಂತ ತಗೊಂಡೆವು. ಯಾಕೆ ಅಂತ ಹೇಳಿದ್ರೆ ಅಡಿಷನಲ್ ಇನ್ಕಮ್ ಬೇಕು ಅಂತ ಹೇಳಿ ನನಗೆ ಅನಿಸಿತ್ತು.
ಹಾಂ ಹಾಂ
ಅಡಿಕೆ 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 ಒಂದೇ ಸಿಂಗಲ್ ಸೋರ್ಸ್ ಆಫ್ ಇನ್ಕಮ್ ಇರಬಾರ್ದು, ಅಡಿಷನಲ್ ಸೋರ್ಸ್ ಇರಬೇಕು.
ಹಾಂ
ಅದಕ್ಕಿಂತ ಮೊದಲು ಕಮರ್ಷಿಯಲ್ ಆಗಿ ಬಾಳೆ ಮಾಡಿದ್ದೆ, ಕೋಕೋ ಮಾಡಿದ್ದೆ.
ಹಾಂ
ಅದರಲ್ಲಿ ಯಾವುದರಲ್ಲಿ ನನಗೆ ಒಂದು ಸಂಪೂರ್ಣ ತೃಪ್ತಿಕರ ಆಗುವಷ್ಟು ಆದಾಯ ಬರಲಿಲ್ಲ, ಅಷ್ಟು ದುಡ್ಡು ಬರಲಿಲ್ಲ.
ಹಾಂ ಹಾಂ
ಖರ್ಚುಗಳು ಜಾಸ್ತಿ ಆಗ್ತಾ ಹೋದಾಗ ಅದಕ್ಕೆ ನಾವು ನಿರ್ವಹಣೆ ಮಾಡಲಿಕ್ಕೋಸ್ಕರ ತುಂಬ ಇನ್ಕಮ್ ಇರುವಂಥ ಕೃಷಿ ಮಾಡಬೇಕು ಅಂತ ಹೇಳಿದ್ದು. ಆಗ ಕಾಳುಮೆಣಸು ಕಂಡಿತು.
ಹ್ಞೂ
ಸೊ ಕಾಳುಮೆಣಸಿಗೆ ಒಳ್ಳೆ ಕ್ರಯವೂ ಇತ್ತು. ಆಗಿನ ಮಟ್ಟಿಗೆ ಇನ್ನೂರು ಇನ್ನೂರೈವತ್ತು ರೂಪಾಯಿ ಇದ್ದದ್ದು ಕೂಡ ದೊಡ್ಡ ಕ್ರಯವೇ.
ಹೌದು.
ಹಾಗಾಗಿ ಅದನ್ನು ನೆಡಬೇಕು ಅಂತ ಹೇಳಿ ಆಯಿತು.
ಹ್ಞೂ
ಒಂದಷ್ಟು ನೆಟ್ಟೆ ಸತ್ತೋಯ್ತು. ನನ್ನ ಅಪ್ಪನು ನೆಟ್ಟಿದ್ರು ಸತ್ತೋಗ್ತಿತ್ತು. ಯಾಕಂದ್ರೆ ನಮ್ದು ಇದು ಕುಮಾರಧಾರೆಯ ನೆರೆ ಬಾಧಿತ ಪ್ರದೇಶ, ನೆರೆ ನೀರು ಬಂದಾಗ ಸತ್ತೋಗ್ತಿತ್ತು.
ಹೌದು.
ಆಗ ಎರಡ್ ಸಾವಿರದ ಒಂಬತ್ತನೇ ಇಸವಿಯಲ್ಲಿ ನಮಗೆ ಕಾಳುಮೆಣಸಿನ ಕಸಿ ಗಿಡಗಳು ಇಂಟ್ರೊಡ್ಯೂಸ್ ಆಯಿತು ಈ ಭಾಗದಲ್ಲಿ.
ಹ್ಞೂ ಹ್ಞೂ
ನನಗೆ ಗೊತ್ತಾದ್ದು ಎರಡ್ ಸಾವಿರದ ಒಂಬತ್ತರಲ್ಲಿ. ಸೊ ತಂದು ಒಂದು ತಟ್ಟಿನಲ್ಲಿ ನೆಟ್ಟೆ, ಈ ಹೊಳೆ ನೀರು ಬಾರದಂತಹ ತಟ್ಟು ಒಂದು ಇಪ್ಪತ್ತು ಫೀಟ್ ಎತ್ತರದಲ್ಲಿದೆ, ಅಲ್ಲಿ ನೆಟ್ಟೆ.
ಹ್ಮ್
ಒಂದು ಹತ್ತು ಇಪ್ಪತ್ತು ಗಿಡಗಳನ್ನು ನೆರೆ ಬರುವಲ್ಲಿ ನೆಟ್ಟಿದ್ದೆ.
ಹ್ಮ್
ಐದು ವರ್ಷ ಸ್ಟಡಿ ಮಾಡಿದೆ ಅದರ ಬಗ್ಗೆ. ನಾನು ನನ್ನದೇ ಆದಂತಹ ಒಂದು ತುಲನಾತ್ಮಕ ಅಧ್ಯಯನ ಮಾಡಿದೆ, ನಮ್ಮಲ್ಲಿ ಆಗ್ಬೋದು ಆಗಬಾರ್ದು, ಸಾಧ್ಯ ಅಲ್ವಾ ಅಂತ.
ಹ್ಮ್
ಹಾಗೆ ಐದು ವರ್ಷ ಕಳೆದು ಎರಡ್ ಸಾವಿರದ ಹದಿನಾಲ್ಕನೇ ಇಸವಿಯಲ್ಲಿ ಕಮರ್ಷಿಯಲ್ ಆಗಿ ನಾನು ಮಾಡಿ ಏನು ಅಂತ ಹೇಳುವಂಥ ಸಣ್ಣ ವಿಶ್ವಾಸ ಬಂತು.
ಹ್ಮ್
ಹಾಗೆ ಇಲ್ಲಿ ಪ್ರಥಮವಾಗಿ ನಾನು ನೆಡಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್
ಇದಕ್ಕೆಲ್ಲದಕ್ಕೂ ನನಗೆ ಮೂಲ ಪ್ರೇರಣೆಯಾಗಿ ನಮ್ಮ ಅತ್ಯಂತ ಆತ್ಮೀಯ ಸ್ನೇಹಿತರಾದಂಥ ಬಲ್ಲಳಿಕೆ ಉದಯಶಂಕರ ಭಟ್ರು ಅಂತ ಇದ್ದಾರೆ ಬಲ್ಯದಲ್ಲಿ, ಹಾರಕೆರೆ ಮನೆತನದವರು.
ಹಾ
ಅವರು ನನಗೆ ನೀನು ನೆಡು, ನೀನು ನೆಡು, ಯಾಕಂದ್ರೆ ನೀನು ನಾನು ಹೇಳುವಷ್ಟು ಆತ್ಮೀಯರು ನಾವು, ನನಗಿಂತ ಹಿರಿಯರು ಪ್ರಾಯದಲ್ಲಿ.
ಹಾ ಹಾ
ನೀನು ನೆಡಬೇಕು, ನೀನು ಮಾಡಬೇಕು, ಕಸಿ ಗಿಡ ಮಾಡಬೇಕು, ನಾನು ನೆಟ್ಟಿದ್ದೇನೆ ನೋಡು, ನಾನು ಗಿಡ ಮಾಡ್ತಾ ಇದ್ದೇನೆ, ನಿನಗೆ ಗಿಡ ಕೊಡ್ತೇನೆ, ತಗೊಂಡು ಹೋಗು, ನೆಡು ಅಂತ ಹೇಳಿ ನನ್ನನ್ನು ಪ್ರೇರೇಪಣೆ ಕೊಟ್ಟು ಕೊಟ್ಟು ಹಿಂಸೆ ಕೊಟ್ಟು ನೆಡೆಸಿದ್ರು.
ಹಾ
ನಾನು ದುಡ್ಡು ಕೊಟ್ಟಿದ್ದೇನೆ ಗಿಡಕ್ಕೆ, ದುಡ್ಡು ತಗೊಂಡಿದ್ದೇನೆ, ರಿಯಾಯಿತಿ ದರದಲ್ಲಿ ಕೊಟ್ಟಿದ್ದೆ, ಎಲ್ಲ ಹೌದು.
ಹ್ಮ್ ಹ್ಮ್
ಇವತ್ತಿಗೂ ನನಗೆ ಅವರು ಅತ್ಯಂತ ಆತ್ಮೀಯರು.
ಹ್ಮ್
ನನ್ನ ಒಂದು ಕಾಳುಮೆಣಸಿನ ವಿಧಿ ಇದಕ್ಕೆ ಒಂದು ಪ್ರೇರೇಪಣೆ ಅವರೇ ಅಂತೇಳಿ ಹೇಳ್ಬೋದು.
ಹ್ಮ್
ಹಾಗೆ ನಾವು ಗಿಡ ನೆಡುವಾಗ ನಮ್ಮದೇ ಒಂದು ಪದ್ಧತಿಯನ್ನು ಅನುಸರಿಸ್ತೇವೆ.
ಹ್ಮ್
ಇದು ತೆಂಕು ಬದಿಯಿಂದ ಜಾಗ, ಇಲ್ಲಿಂದ ನೇರ ಬಿಸಿಲು ಪೆಟ್ಟಾಗ್ತದೆ, ತೆಂಕು ಕಟ್ಟು ನಮ್ಮ ತೋಟಕ್ಕಿಲ್ಲ.
ಹಾ ಹೌದು.
ಹಾಗಾಗಿ ಎಲ್ಲ ಅಡಿಕೆ ಮರಗಳ ಉತ್ತರದ ಭಾಗಕ್ಕೆ ನಾವು ಗಿಡ ನೆಟ್ಟಿದ್ದೇವೆ.
ಹಾ
ನೀವು ಯಾವುದೇ ಸಾಲಿನಲ್ಲಿ ಹೇಗೆ ಬೇಕಿದ್ರು ನೋಡಿ, ಈಚೆ ಭಾಗಕ್ಕೆ ಗಿಡ ನೆಟ್ಟುಕೊಂಡು ಉಂಟು.
ಹಾ ಹೌದು.
ಪ್ರತಿಯೊಂದು ಗಿಡಗಳನ್ನು ಉತ್ತರ ಭಾಗಕ್ಕೆ ನೆಡ್ತೇವೆ. ಯಾಕಂದ್ರೆ ಈ ಅಡಿಕೆ ಮರಕ್ಕೆ ಒಂದು ಇಷ್ಟು ದೊಡ್ಡ ಗಡ್ಡೆ ಇರ್ತದೆ, ಒಂದು ಇಷ್ಟು ದೊಡ್ಡ ಗಡ್ಡೆ, ಆ ಗಡ್ಡೆ ತಂಪಾಗಿರ್ತದೆ.
ಹಾ ಹೌದು. ಹಾ ಹಾ
ಆ ತಂಪು ಈ ಹಿಪ್ಪಲಿ ಗಿಡವನ್ನು ರಕ್ಷಣೆ ಮಾಡ್ತದೆ, ಅದರ ತಂಪು ಇದಕ್ಕೆ ಸಿಗ್ತದೆ, ಇದರ ಅಡಿಯಲ್ಲಿ ಸಿಗ್ತದೆ.
ಹಾ ಇದರ ಅಡಿಯಲ್ಲಿ. ಹೌದು.
ಹಾಗೆ ನೀರು ಬಿಡುದು ಒಂದೆರಡು ದಿವಸ ತಡ ಆದ್ರೂ ಕೂಡ ಈ ಗಿಡಕ್ಕೆ ಅಷ್ಟೊಂದು ಪೆಟ್ಟಾಗುದಿಲ್ಲ.
ಹಾ
ಬಿಸಿಲಿನ ನೇರ ಹೊಡೆತ ಕಾಳುಮೆಣಸಿನ ಬುಡಕ್ಕೆ ಸಿಗುದಿಲ್ಲ.
ಹಾ
ಈ ಕಾಳುಮೆಣಸು ಬೆಳೀತಾ ಬೆಳೀತಾ ಬಂದಾಗ ಬಿಸಿಲನ್ನು ಹುಡುಕಿಕೊಂಡು ಅದು ಈ ಕಡೆ ಭಾಗಕ್ಕೆ ಬರ್ತದೆ.
ಹೌದು.
ಮತ್ತು ಅಡಿಕೆ ಮರವನ್ನು ಇಡೀ ಕವರ್ ಆಗಿ ಹೋಗ್ತದೆ ನೋಡಿ. ಈಗ ಆ ಕಡೆ ಭಾಗದಲ್ಲಿ ನೆಟ್ಟದು ಅಂತ ನೀವು ಈಚೆಯಿಂದ ನೋಡುವಾಗ ಯಾವ ಅಡಿಕೆ ಮರದಲ್ಲಿಯೂ ಗೊತ್ತಾಗುದಿಲ್ಲ.
ಗೊತ್ತು ಗೊತ್ತಾಗೋದಿಲ್ಲ. ಹೌದು.
ನಾವು ನೆಡುವಾಗ ಆಚೆ ಬದಿಗೆ ನೆಡ್ತೇವೆ.
ಹಾ
ನೆಡುವಾಗ ಮೂಲತಃ ನಾವು ಒಂದೊಂದು ಗಿಡ ನೆಡ್ತಿದ್ದೆವು.
ಹಾ
ಮತ್ತೆ ಈಗಿನ ಪದ್ಧತಿಯಲ್ಲಿ ಎರಡೆರಡು ಗಿಡ ನೆಡ್ತೇವೆ. ಯಾಕಂದ್ರೆ ಒಂದು ಸತ್ತೋದ್ರೆ ಇದೊಂದು ಇರ್ಲಿ ಹೇಳುವಂಥದ್ದು ಸ್ಟೆಪ್ ಇನ್ ಅಂತ ಹೇಳುವ ಒಂದು ಲೆಕ್ಕದಲ್ಲಿ ನೆಡ್ತೇವೆ.
ಹ್ಮ್
ಈ ಗಿಡ ಬೆಳೀತಾ ಬೆಳೀತಾ ಬಂದ ಹಾಗೆ ಇದರಲ್ಲಿ ನಾವು ಎಷ್ಟು ಗೊಬ್ಬರ ಎಷ್ಟು ನೀರು ನಾವು ಹೆಚ್ಚು ಕೊಡ್ತೇವೋ ಅಷ್ಟಷ್ಟು ಈ ಹಿಪ್ಪಲಿಯ ಹೊಸ ಚಿಗುರುಗಳು ಹೀಗೆ ಬರ್ತಾ ಇರ್ತವೆ.
ಹ್ಮ್ ಹಾ
ಹೀಗೆ ಇರುವ ಹೊಸ ಚಿಗುರುಗಳು ಹಿಪ್ಪಲಿ ಇದು ಬರ್ತಾ ಇರ್ತವೆ.
ಹೌದು.
ಈ ಒಂದೇ ಗಿಡ ಇರುವಂಥದ್ದು ಮೂಲ ಗಿಡ ಇದು ನೆಟ್ಟಂಥದ್ದು.
ಹಾ
ಇದರಲ್ಲಿ ಬಂದಂಥ ಹಿಪ್ಪಲಿ ಚಿಗುರಿಗೆ ಮತ್ತೆ ನಾವು ಕ್ರಮೇಣ ಇದಕ್ಕೆ ಕಸಿ ಕಟ್ತೇವೆ.
ಹ್ಮ್
ಅಂದ್ರೆ ಇದು ಇಲ್ಲಿ ಬುಡದಿಂದ ಅಡಿಯಿಂದ ನೆಲದಿಂದಲೇ ಬಂದಿರಬೇಕು, ಹೊಸ ಗಿಡವಾಗಿ ಅಸ್ತಿತ್ವ ಆಗುವಂತಹದ್ದಾಗಿರ್ಬೇಕು.
ಹೌದು. ಹ್ಮ್
ಈಗ ಈ ಗಿಡ ಕಸಿ ಕಟ್ಟಿದ್ದಾದ್ರೆ ನೋಡಿ, ಇಲ್ಲಿಂದ ಬಂದ ಚಿಗುರಿಗೆ ಕಸಿ ಕಟ್ಟಬಾರ್ದು, ಇಲ್ಲಿಂದ ಬಂದ ಚಿಗುರಿಗೆ ಕಸಿ ಕಟ್ಟಬಾರ್ದು.
ಹ್ಮ್ ಹಾ ಹಾ
ಇಂಥದ್ದು ಇದೆಲ್ಲ ನೋಡಿ ಕಸಿ ಕಟ್ಟಲಿಕ್ಕೆ ಈಗ ತಯಾರಾದಂಥ ಗಿಡ, ಇದಕ್ಕೆ ಕಸಿ ಕಟ್ಟಬಹುದು, ಇದಕ್ಕೆ ಕಟ್ಟಬಹುದು.
ಹಾ ಹಾ ಅಷ್ಟಿದೆ.
ಇಲ್ಲಿ ಈ ಮರದಲ್ಲಿ ಅವಶ್ಯಕತೆ ಇಲ್ಲ, ಇನ್ನು ಹತ್ತು ಹದಿನೈದು ಕಟ್ಟಿಯಾಗಿದೆ.
ಹೌದು.
ಇನ್ನು ಇಲ್ಲಿಂದ ಬಂದಂತಹ ಚಿಗುರಿಗೆ ಕಸಿ ಕಟ್ಟಬಾರದು. ಈಗ ಇಲ್ಲಿಂದ ಬಂದ ಚಿಗುರಿ ಕಟ್ಟಿದ್ರೆ ಕಾಂಡ ಒಂದೇ ಆಗ್ತದೆ, ಆಹಾರ ಸಪ್ಲೈ ಎರಡು ಗಿಡಗಳಿಗೆ ಸಾಕಾಗುದಿಲ್ಲ, ಹಾಗೆ ಕಟ್ಟಬಾರದು.
ಹಾ ಹೌದು. ಹಾ
ಇಲ್ಲಿ ಬುಡದಿಂದ ಅಡಿಯಿಂದ ನೆಲದಿಂದ ಬಂದಂತ ಗಿಡಕ್ಕೆ ನಾವು ಕಸಿ ಕಟ್ತೇವೆ. ನೋಡಿ, ಇದೆಲ್ಲ ನೆಲದಿಂದ ಬಂದಂತ ಗಿಡಗಳು ನೇರ ನೆಲಕ್ಕೆ ಸಿಕ್ಕಿರ್ಬೇಕು, ಅದು ಹೊಸ ಬೇರು ಕೊಡ್ತದೆ, ಗಿಡ ಆಗ್ತದೆ.
ಹ ಕರೆಕ್ಟ್, ನೇರ ನೆಲಕ್ಕೆ ಅಪ್ಲೈ ಆಗೋದು. ಹಾ ಹಾ
ಹಾಗೆ ನಾವು ಇದನ್ನು ಮಲ್ಟಿಪ್ಲಿಕೇಶನ್ ಮಾಡ್ತೇವೆ.
ಹಾ
ನಮ್ದೊಂದು ultra high density farming system ಅಂತ ಹೇಳಿ, ಹೈ ಡೆನ್ಸಿಟಿ ಅಲ್ಲ, ಅಲ್ಟ್ರಾ ಹೈ ಡೆನ್ಸಿಟಿ.
ಹಾ ಹಾ ಹಾ
ಯಾಕಂದ್ರೆ ನೆರೆ ನೀರು ಬಂದು ಒಂದಷ್ಟು ಗಿಡಗಳಲ್ಲಿ ಸತ್ತು ಹೋಗ್ತಾ ಇರ್ತವೆ.
ಹಾ
ನೋಡಿ ಇಲ್ಲಿ ಗಮನಿಸಿ ನೋಡಿ, ಈ ಹಳೆ ಬಳ್ಳಿ ಇಲ್ಲಿ ಒಂದಷ್ಟು ಸತ್ತು ಹೋಗಿದೆ ನೋಡಿ, ನೋಡಿ ನೋಡಿ ಇದು ಸತ್ತು ಹೋಗಿದೆ, ನೋಡಿ ಇದು ಸತ್ತೋಗಿದೆ ಹಳೆ ಬಳ್ಳಿ, ಇಲ್ಲಿ ಒಂದು ಸ್ವಲ್ಪ ಉಳ್ಕೊಂಡಿದೆ ನೋಡಿ, ಇಲ್ಲಿ ಹಳೆ ಸತ್ತದ್ದು ಕಾಣ್ತದೆ.
ಹಾ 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 ಕರೆಕ್ಟ್, ಮೇಲ್ಗಡೆ ಎಲ್ಲ.
ಹಾಗೆ ಅಂತ ಹೇಳಿ ಮೇಲೆಗೆ ಏನು ಇಫೆಕ್ಟ್ ಗೊತ್ತಾಗೋದಿಲ್ಲ, ಅಂದ್ರೆ ಬೇರೆ ಗಿಡಗಳು ಕವರ್ ಆಗಿ ಬಿಡ್ತವೆ.
ಹೌದು, ಅಂದ್ರೆ ಬೇರೆ ಇದೆ. ಹೌದು ಹೌದು ಹೌದು.
ಹಾಗೆ ಒಂದು ಎಂಟು ಹತ್ತು ಗಿಡಗಳಾಗುವಷ್ಟು ನಾವು ಅಡ್ಜಸ್ಟ್ ಮಾಡ್ತೇವೆ.
ಹಾ.
ಮತ್ತು ಕೂಡ ಕೆಲವದ್ರೆ ಸಾಕಾಗಲಿಲ್ಲ ಅಂದ್ರೆ ನೋಡಿ ರನ್ನರ್ಸ್ ಅನ್ನು ಹಬ್ಬಿಸಿ ಬಿಡ್ತೇವೆ ಮೇಲೆ.
ಹಾ.
ಈ ರೀತಿ ರನ್ನರ್ಸ್ ಬಂದದನ್ನು ಒಂದಷ್ಟು ರನ್ನರ್ಸ್ ಅನ್ನು ಹೀಗೆ ಹೀಗೆ ಕಟ್ಟಿ ಹಬ್ಬಿಸಿ ಬಿಡ್ತೇವೆ.
ಹಾ.
ಪ್ರತಿ ಆರು ಇಂಚು ಎಂಟು ಇಂಚು ಅಥವಾ ಒಂದಡಿಗೊಂದು ಹಗ್ಗ ಕಟ್ತಾ ಇರ್ತೇವೆ.
ಹಾ.
ಏಣಿ ಇಟ್ಟು ಈಗಲೂ ಕೂಡ ನಾವು ಮೇಲೆ ಕೂಡ ಹಗ್ಗ ಕಟ್ತೇವೆ.
ಹಾ, ಮೇಲೆ ಕಟ್ಟಿದ್ದೀರಲ್ಲ ಅಲ್ಲಿ?
ವರ್ಷಕ್ಕೆ ಕಟ್ತೇವೆ, ತುದಿಯವರೆಗೂ ಕಟ್ಟಿಕೊಂಡುಂಟು.
ಹಾ.
ಒಂದು ವರ್ಷಕ್ಕೆ ಒಂದು ಸಲ ನಾವು ಹಗ್ಗ ಕಟ್ತೇವೆ.
ಹಾ.
ನಾವು ಈಗ ಪ್ರಸ್ತುತ ಹಗ್ಗ ಕಟ್ಟುವಂಥದ್ದು ಈ ಒಂದು ಹಗ್ಗವನ್ನು, ನೈಲಾನ್ ಹಗ್ಗವನ್ನು ಉಪಯೋಗ ಮಾಡ್ತೇವೆ.
ಹಾ.
ಇದಕ್ಕಿಂತ ಸ್ವಲ್ಪ ಮೊದಲು ಈ ಟೈರ್ನ ಹಗ್ಗ ಉಪಯೋಗ ಮಾಡ್ತಾ ಇದ್ದೆವು.
ಹಾ.
ಇದು ಉದ್ದ ಕಮ್ಮಿ, ಮತ್ತೆ ಪುನಃ ಬಳಸಲಿಕ್ಕೆ ಅನಾನುಕೂಲ ಆಗ್ತದೆ.
ಹಾ. ಹ್ಮ್. ಇದು ಗಟ್ಟಿ ಬರ್ತದಾ?
ಹಾಗೆ ಇದು ಗಟ್ಟಿ ಬರ್ತದೆ, ದೊಡ್ಡ ಬಂಡ್ಲು ಬರ್ತದೆ. ಇದನ್ನು ಬೇಕಷ್ಟು ಉದ್ದಕ್ಕೆ ನಾವು ತುಂಡು ಮಾಡ್ಕೊಂಡು ಕಟ್ಬೋದು. ನೋಡಿ ಇಲ್ಲಿ ಕಟ್ಟಿದೆ, ಇಲ್ಲಿ ಕಟ್ಟಿದೆ, ಹಾಗೆ ಎರಡೆರಡು ಅಡಿಗೆ ಕಟ್ಟಿಕೊಂಡುಂಟು.
ಹಾ. ಹಾ.
ಅಥವಾ ಎಷ್ಟು ಬೇಕೋ ಅಷ್ಟು ಕಟ್ತೇವೆ.
ಹಾ.
ಹಗ್ಗ ಕಟ್ಟೋದ್ರಲ್ಲಿ ಯಾವುದೇ ನೀವು ಕುರೆ ಕಟ್ಟಬಾರ್ದು, ಅದರಲ್ಲಿ ನೀವು ಆಸೆ ಮಾಡಬಾರ್ದು.
ಹೌದು.
ಹಗ್ಗ ಕಟ್ಟುತ್ತಾ ಇರಬೇಕು ನೀವು, ಯಾಕಂದ್ರೆ ಅಡಿಕೆ ಮರದಿಂದ ಯಾವಾಗಲೂ ಬೇಕಿದ್ರೆ ಅದು ಜಾರಿ ಬೀಳಬಹುದು.
ಕರೆಕ್ಟ್. ಹಾ. ಹ್ಮ್.
ಹಾಗಾಗಿ ನಾವು ಕಟ್ತಾ ಇರ್ತೇವೆ. ಈ ಅಡಿಕೆ ಮರ ಹೇಳುವುದು ಪಾಮ್ ಟ್ರೀಸ್ ಹೇಳುವಂತ ವೆರೈಟಿಗೆ ಅಡಿಕೆ, ತೆಂಗು, ತಾಳೆ ಅಥವಾ ಇನ್ನು ನಾವು ಬೇರೆ ಬೇರೆ ಇಂದು ಇಂಥ ಹೇಳ್ತೇವಲ್ಲ, ಅಂತ ಎಲ್ಲ ಮರಗಳು ಪಾಮ್ ಟ್ರೀಸ್.
ಹಾ. ಹೌದು.
ಈ ಗೆಲ್ಲು ಬಾರದ ಮರಗಳಿವು.
ಹೌದು.
ಒಂದು ಸಲ ಬೆಳೆದ್ರೆ ಆಯ್ತು.
ಹ್ಮ್.
ಈ ಅಡಿಕೆ ಮರ ಒಂದು ಸಲ ಇಷ್ಟು ದಪ್ಪ ಆದ್ರೆ ಇನ್ನು ಮುಂದೆ ದಪ್ಪ ಆಗುದಿಲ್ಲ, ಅದು ಇದರ ಜೀವಮಾನದಲ್ಲಿ ದಪ್ಪ ಆಗುದಿಲ್ಲ.
ಹ್ಮ್. ಹೌದು. ಹೌದು.
ಹಾಗೆ ಈ ಅಡಿಕೆ ಮರಕ್ಕೆ ನೀವು ಈಗ ಈ ಕಾಳುಮೆಣಸು ಬಳ್ಳಿಯನ್ನು ಸುತ್ತ ಹಾಕಿ ಬೇಕಿದ್ರು ಬಿಡಿ, ಹೇಗೆ ಬೇಕಿದ್ರು ಸುತ್ತು ಸುತ್ತ ಹಾಕಿ ಆದ್ರೂ ಏನು ಮಾಡಿದ್ರು ನೀವು ಹೇಗೆ ಬೇಕಿದ್ರು ಕಳಿಸ್ಬೋದು.
ಹ್ಮ್. ಹ್ಮ್.
ಬೇರೆ ಕಾಡು ಮರಗಳಿಗೆ ಹಾಗೆ ಕಳಿಸಿದ್ರೆ ಆ ಮರ ಬೆಳೆಯುವಾಗ ಈ ಬಳ್ಳಿಗೆ ಇಫೆಕ್ಟ್ ಆಗ್ತದೆ, ಬಳ್ಳಿ ಸುತ್ತಿರುವಾಗ ಅದು ಟೈಟ್ ಆಗ್ತದೆ.
ಹ್ಮ್. ಹೌದು.
ತುಂಬಾ ಟೈಟ್ ಆಗಿ ಬಳ್ಳಿಗೆ ಪೆಟ್ಟಾಗುವ ಚಾನ್ಸಸ್ ಉಂಟು, ಅಥವಾ ಒತ್ತಡ ಜಾಸ್ತಿ ಬೀಳ್ತದೆ.
Correct.
ಅಡಿಕೆ ಮರದಲ್ಲಿ, ತೆಂಗಿನ ಮರದಲ್ಲಿ ಆ ಬಾಧೆ ಇಲ್ಲ.
ಹಾ.
ಎಷ್ಟು ಬೇಕಿದ್ರು ನೀವು ಸುತ್ತ ಹಾಕ್ಬೋದು.
ಹಾ.
ನೋಡಿ ಇಲ್ಲೆಲ್ಲ ನಿಮಗೆ ಬಳ್ಳಿ ಹಗ್ಗ ಎಲ್ಲ ಕಾಳುಮೆಣಸಿನ ಬಳ್ಳಿಗಳನ್ನು ಸುತ್ತು ಸುತ್ತ ಹಾಕಿ ನೋಡಿ, ಇಲ್ಲಿ ಇಲ್ಲಿ ಕಾಣ್ತದೆ ನೋಡಿ. ನೋಡಿ ಇಲ್ಲಿ ಬಳ್ಳಿ ನೋಡಿ ಸುತ್ತು ಮುತ್ತ ಹಾಕಿ ನೋಡಿ ಸುತ್ತು ಸುತ್ತ ಹಾಕಿ ಹೇಗೆ ಹೇಗೋ ಮಾಡಿ ಕೊಟ್ಟಿದ್ದೇವೆ. ನೇರ ಅಂತ ಮರಕ್ಕೆ ಇಡೀ ಸುತ್ತು ಸುತ್ತ ಹಾಕಿ ಹೋಗ್ಬೋದು, ಏನು ಸಮಸ್ಯೆ ಆಗುದಿಲ್ಲ, ಯಾಕಂದ್ರೆ ಮರ ದಪ್ಪ ಆಗುದಿಲ್ಲ.
ಹಾ, ಏನು ಸಮಸ್ಯೆ ಇಲ್ಲ ಅದಕ್ಕೆ. ಹೌದೌದು. ಕರೆಕ್ಟ್. ಈಗ ಒಂದು ಸ್ಟ್ರೆಸ್ ಅಂತ ಹೇಳ್ತಾರೆ, ಅಂದ್ರೆ ಈ ಕಾಳುಮೆಣಸು ಕೊಯ್ಲಾದ್ಮೇಲೆ ಒಂದು ಸ್ವಲ್ಪ ನೀರು ಬಿಡದೇ ಇರೋದು ಇಂಥದ್ದೆಲ್ಲ ಮಾತಾಡ್ತಾರಲ್ಲ, ಅದು ಹೇಗೆ ನೀವು ನಿರ್ವಹಣೆ ಮಾಡ್ತೀರಿ?
ಹೌದು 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 ಮಾತಾಡ್ತಾರೆ. ನಮ್ಮಲ್ಲಿಗೆ ಈಗ ಈ ಅಡಿಕೆ ತೋಟದಲ್ಲಿ ಅದೊಂದು ಸ್ವಲ್ಪ ಸ್ಪ್ರಿಂಕ್ಲರ್ ಇರಿಗೇಷನ್ ಇರುವಲ್ಲಿ ಸ್ವಲ್ಪ ಕಷ್ಟ.
ಹಾ.
ಆದ್ರೆ ಸ್ಟ್ರೆಸ್ ಕೊಟ್ಟಷ್ಟು ಕೂಡ ನಿಮಗೆ ಬೆಳೆ ಜಾಸ್ತಿ ಬರ್ತದೆ.
ಹಾ.
ಯಾಕಂದ್ರೆ ಯಾವುದೇ ಗಿಡ ಮರ ಬಳ್ಳಿ ಪ್ರ ಪ್ರಕೃತಿಯಲ್ಲಿ ಇರುವಂತದ್ದು ತನ್ನ ಸಂತಾನ ಅಭಿವೃದ್ಧಿಗೋಸ್ಕರ ಬದುಕಿ ಬಾಳ್ತದೆ ಅದು.
ಹಾ. ಹಾ.
ಹಾಗೆ ಬದುಕಿ ಬಾಳುವಾಗ ಫೆಬ್ರವರಿ ಟೈಮ್ನಲ್ಲಿ ಈ ಕಾಳುಮೆಣಸಿಗೆ ಫೆಬ್ರವರಿ ಅಥವಾ ಮಾರ್ಚ್, ಏಪ್ರಿಲ್, ಮೇ, ಫೆಬ್ರವರಿ ಕೊಯ್ಲಾಗಿರ್ತದೆ.
ಹ್ಮ್. ಹ್ಮ್.
ಏಪ್ರಿಲ್ ಮೇಯಲ್ಲಿ ಸ್ವಲ್ಪ ನೀರಾವರಿ ಕಮ್ಮಿ ಮಾಡಬೇಕು.
ಹ್ಮ್.
ಆಗ ಅದು ಒಣಗ್ಲಿಕ್ಕೆ ಪ್ರಾರಂಭ ಆಗ್ತದೆ.
ಹ್ಮ್.
ಹಿಪ್ಲಿಗೂ ಹಾಗೆ ಮಾಡಬಹುದು.
ಹ್ಮ್.
ನಾವು ಒಂದು ಸಲ ಮಾಡಿದ್ದೇವೆ ಹಾಗೆ.
ಹ್ಮ್.
ಆಗ ನೀರಾವರಿ ಕಮ್ಮಿ ಮಾಡಿದ್ರೆ ಆ ಬಳ್ಳಿಗೆ ತುಂಬಾ ಒತ್ತಡ ಆಗ್ತದೆ. ತಾನು ಸಾಯ್ತೇನೋ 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 ಹೇಳುವಂತ ಭಾವನೆ ಬರ್ತದೆ.
ಹ್ಮ್.
ಯಾವಾಗ ಅದಕ್ಕೆ ಜೂನ್ನಲ್ಲಿ ಮಳೆ ಸಿಗ್ಲಿಕ್ಕೆ ಪ್ರಾರಂಭ ಆಯ್ತೋ ಆಗ ಏಕ್ದಮ್ ಅದು ಚಿಗುರು ಬಂದು ನಾವು ಗೊಬ್ಬರವೂ ಕೊಟ್ರೆ ಆ ಗೊಬ್ಬರವನ್ನೆಲ್ಲ ಹೀರಿ ಸಾಕಷ್ಟು ಕಾ ಕಾಳುಮೆಣಸಿನ ಹೂ ಬರ್ತದೆ.
ಹ್ಮ್.
ಆಗ ಅಂದ್ರೆ ವೆಜಿಟೇಟಿವ್ ಗ್ರೋತ್ ಅನ್ನು ಬಿಟ್ಟು ಅದು ರಿಪ್ರೊಡಕ್ಟರಿ ಗ್ರೋತಿಗೆ ಹೋಗ್ತದೆ ಅಂತ ಹೇಳ್ತದೆ.
ಹ್ಮ್. ಹ್ಮ್. ಹ್ಮ್.
ಅದರ ತಾನು ತನ್ನ ಸಸ್ಯ ಬೆಳವಣಿಗೆ, ಶರೀರ ಬೆಳವಣಿಗೆ ಮಾಡೋದನ್ನು ನಿಲ್ಲಿಸಿ ಅದರ ಸಂತಾನೋತ್ಪತ್ತಿ ಪ್ರಕ್ರಿಯೆಯನ್ನು ಹೆಚ್ಚಿಸಿಕೊಳ್ತದೆ, ತುಂಬಾ ಹೆಚ್ಚಿಸಿಕೊಳ್ತದೆ.
ಹ್ಮ್. ಹೆಚ್ಚು ಮಾಡೋದು. ಹಾ.
ಸಂತಾನೋತ್ಪತ್ತಿ ಪ್ರಕ್ರಿಯೆಯನ್ನು ಹೆಚ್ಚಿಸಿದಾಗೆ ಅದು ನಮಗೆ ಕಾಳು ಸಿಗ್ತದೆ.
Correct.
ಕಾಳು ಮೆಣಸೇ ಆಗ್ಬೇಕು ಅದರಲ್ಲಿ. ಆ ಕಾಳು ಮೆಣಸೇ ಬರ್ತದೆ ನೋಡಿ.
ಹೌದು. ಹೌದು ಹೌದು.
ಕಾಳುಮೆಣಸು ಬರ್ತದೆ. ಹೀಗೆ ಹೀಗೆ ಕಾಳುಮೆಣಸು ಹೆಚ್ಚು ಬಂದಷ್ಟು ಕೂಡ ನಮಗೆ ಕ್ರಾಪ್ ಹೆಚ್ಚು ಬರ್ತದೆ ಆಟೋಮೆಟಿಕ್ ಆಗಿ.
ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಮತ್ತೆ ಈ ರೀತಿ ನೋಡಿ, ಇಲ್ಲಿ ತುದಿಯಲ್ಲಿ ಎರಡೆರಡು ಗೆರೆಗಳು ನೋಡಿ ಒಂದೇ ಎಲೆ ಬುಡದಲ್ಲಿ ಬಂದಿದೆ.
ಅಲ್ಲ.
ಹೀಗೆ ಬರುದು ಅಪರೂಪ, ಬರ್ತದೆ ಪನ್ನೀರಲ್ಲಿ, ಆದ್ರೆ ಬರುದು ಅಪರೂಪ.
ಹಾಂ ಹಾಂ
ಎಲ್ಲ ವರ್ಷದಲ್ಲಿ ತುಂಬಾ ಹೆಚ್ಚು ಸಿಗು ಕಾಣುದಿಲ್ಲ.
ಹಾಂ, ನೋಡಿ ಇದರ.
ಕ್ರಾಪ್ ಜಾಸ್ತಿ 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 ನಮಗೆ ಕಂಡಷ್ಟು ಈ ರೀತಿ ಇದು ಇಲ್ಲಿ ಎರಡು ಬರೋದುಂಟು, ಮೂರು ಬರೋದು ಉಂಟು.
ಹೌದು.
ಹೀಗೆ ಕಂಡಷ್ಟು ಕೂಡ ಆ ವರ್ಷ ಕ್ರಾಪ್ ಜಾಸ್ತಿ ಇರ್ತದೆ ಅಂತ ಲೆಕ್ಕ.
ಹ್ಞೂ.
ನೋಡಿ ಅಲ್ಲಿ ಉಂಟು, ನೋಡಿ ಇಲ್ಲಿ ಕಾಣ್ತದೆ ನೋಡಿ.
ಹಾಂ ಹಾಂ ಹಾಂ, ಅಲ್ಲಿ ಬಂದಿದೆ ಅಲ್ಲ.
ಹೀಗೆ ಎರಡೆರಡು ಬಂದ್ರೆ, ತುದಿಯಲ್ಲಿ ಎರಡು ಬಂದ್ರೆ ಕ್ರಾಪ್ ಆ ವರ್ಷ ಜಾಸ್ತಿ ಉಂಟು ಅಂತ ಲೆಕ್ಕ.
ಕರೆಕ್ಟ್ ಕರೆಕ್ಟ್.
ಇಂಥದ್ದು ಜಾಸ್ತಿ ಜಾಸ್ತಿ ಕಂಡಷ್ಟು ಆ ಬಳ್ಳಿಯಲ್ಲಿ ಜಾಸ್ತಿ ಉಂಟು.
ಹಾಂ, ಒಟ್ಟಾರೆ ಜಾಸ್ತಿ ಆಗಿದೆ. ಹಾಂ
ಹೆಚ್ಚು ಹೆಚ್ಚು ಬಳ್ಳಿಗಳಲ್ಲಿ ನಿಮ್ಗೆ ಕಂಡ್ರೆ ನಿಮ್ಮ ತೋಟದಲ್ಲಿ ಜಾಸ್ತಿ ಉಂಟು ಅಂತ ಹೇಳಿ ಆಯ್ತು.
ಹಾಂ, ಒಟ್ಟಾರೆ ಜಾಸ್ತಿ ಆಗಿದೆ ಅಂತೇಳಿ
ಹೌದು, ಅದೊಂದು ಸಣ್ಣ ಸೂಕ್ಷ್ಮವಾಗಿ ಗಮನಿಸ್ಲಿಕ್ಕೆ ಆಗ್ತದೆ.
ಅಲ್ಲ.
ನಮಗೆ ಈ ವರ್ಷ ಒಳ್ಳೆ ಬೆಳೆ ಉಂಟೋ ಇಲ್ಲೋ ಅಂತೇಳಿ ನಾವು ಮೊದಲು ಅಂದಾಜು ಮಾಡ್ಲಿಕ್ಕೆ ಆಗ್ತದೆ.
ಹೌದು. ಹೆಚ್ಚಂದ್ರೆ ನಿಮಗೆ ನಿಮ್ಮ ತೋಟದಲ್ಲಿ ಎಷ್ಟಾಗಿದೆ?
ನಮಗೆ ಐವತ್ತು ಕ್ವಿಂಟಲ್ ವರೆಗೆ ಆಗಿದೆ, ಐವತ್ತು ಕ್ವಿಂಟಲ್ ವರೆಗೆ ಆಗಿದೆ.
ಹಾಂ ಹಾಂ ಹಾಂ
ಆಮೇಲೆ ಕಳೆದ ವರ್ಷ ಆಚೆ ವರ್ಷ ನೆರೆ ಬಾಧೆ ತುಂಬಾ ಬಂತು, ಉಳಿಸಿಕೊಳ್ಳಿಕ್ಕೆ ನಮಗೆ ಮಳೆಯಿಂದಾಗಿ ಮದ್ದು ಬಿಡ್ಲಿಕ್ಕೆ ಅವಕಾಶ ಆಗಲಿಲ್ಲ.
ಹಾಂ ಹಾಂ ಹಾಂ
ಎಂಟು ಹತ್ತು ಅಡಿಯಷ್ಟು ನೀರು ನಿಂತಿತ್ತು. ಈ ಬಳ್ಳಿಗಳಿಗೂ ಸಾಧಾರಣ ಒಂದು ಹತ್ತು ವರ್ಷ ಪ್ರಾಯ ಆಯಿತು.
ಹಾಂ
ಬಹುಶಃ ಅದರ ಯಂಗ್ ಏಜ್, ತಾರುಣ್ಯ ಅಂತ ಹೇಳುವಂಥದ್ದು ಏನೋ ಮುಗಿತಾ ಬಂತ ಏನೋ, ಹಾಗಾಗಿ ಅದು ಕೂಡ ರೆಸಿಸ್ಟೆನ್ಸ್ ಸ್ವಲ್ಪ ಕಮ್ಮಿ ಆಗಿತ್ತು ಅದಕ್ಕೆ ಕೂಡ.
ಹಾಂ ಹಾಂ
ಸೊ ಸಾಧಾರಣ ಒಂದು ಮೂರು ಸಾವಿರ ಬಳ್ಳಿಗಳು ನಮಗೆ ಸತ್ತೋದ್ವು.
ಹಾಂ
ಹಾಗಾಗಿ ಈಗ ಇಲ್ಲಿಂದ ನಾವು ಇದನ್ನು ಸ್ವಲ್ಪ ಇದಕ್ಕೆ ಗಮನ ಕೊಡೋದನ್ನು ಕಮ್ಮಿ ಮಾಡಿ, ನಮ್ಮ ಇನ್ನೂ ಅರ್ಧ ತೋಟದಿಂದ ಮೇಲೆ ಈಗ ಅಡಿಕೆ ಮರಗಳು ಸ್ವಲ್ಪ ಎತ್ತರ ಆದ್ವು, ಎಡೆಗಿಡ ಹಾಕಿದ್ವು ಎತ್ತರ ಆದ್ವು.
ಹಾಂ ಹಾಂ
ಸೊ ಅಲ್ಲಿಗೆ ನೆಟ್ಟು ಹೊಸ ಗಿಡಗಳನ್ನು ನೆಟ್ಟು ಡೆವಲಪ್ ಮಾಡ್ತಿದ್ದೆ.
ಹಾಂ
ಇಲ್ಲಿಗೆ ನಾವು ಇನ್ನು ಕಾಳುಮೆಣಸನ್ನು ಇದನ್ನು ಇಲ್ಲಿಗೆ ಇದ್ದ ಬಳ್ಳಿಗಳನ್ನು ಮಾತ್ರ ಉಳಿಸಿಕೊಂಡು, ಇಲ್ಲಿ ಅಗ್ರೆಸಿವ್ ಫಾರ್ಮಿಂಗ್ ಅಂತ ಏನು ಹೇಳ್ತೇವೆ ನಾವು, ತುಂಬಾ ಒಂದು ಹೋರಾಟ ಮಾಡಿ ಕೃಷಿ ಮಾಡಿಕೊಂಡು ಹೋಗುವುದನ್ನು ಕಮ್ಮಿ ಮಾಡಿ, ಅಸಲು ಕಮ್ಮಿ ಫಸಲು ಕಮ್ಮಿ ಹೇಳುವ ದೃಷ್ಟಿಯಲ್ಲಿ ನಾವು ಅದಕ್ಕೆ ಇನ್ಪುಟ್ಸ್ ಕೊಡುವುದು ಕಮ್ಮಿ, ಅದರಿಂದ ನಿರೀಕ್ಷೆ ಮಾಡುವುದು ಕಮ್ಮಿ ಮಾಡಿ ಎಷ್ಟು ಬರ್ತದೋ ಅಷ್ಟನ್ನು ಕೊಯ್ಕೊಂಡು ಈ ಬಳ್ಳಿ ಬದುಕಿ ಬಾಳಿರುವ ತನಕ ಇರ್ತದೆ.
ಹಾಂ ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಅಥವಾ ನಾವು ಇದನ್ನು ಉಳಿಸಿಕೊಳ್ಳಿಕ್ಕೆ ಹೆಚ್ಚು ಹೋರಾಟ ಮಾಡುವುದಿಲ್ಲ. ಇಲ್ಲಿ ಕಾಫಿ ಗಿಡಗಳನ್ನು ನಾವು ನೆಟ್ಟು ಬೆಳೆಸ್ತೇವೆ.
ಮಿಡ್ಲಲ್ಲಿ ಅಲ್ಲ.
ಮಿಡ್ಲಲ್ಲಿ ಏನು ಕಾಫಿ ಗಿಡಗಳನ್ನು ವ್ಯವಸ್ಥಿತವಾಗಿ ಬೆಳೆಸ್ತೇವೆ ನಾವು. ಹಾಗೆ ಒಂದು ಸ್ವಲ್ಪ ಕಾಫಿ ಗಿಡ ನೆಟ್ಟಾಯ್ತು, ಇನ್ನು ನೆಡುವ ನೆಡುವ ಪ್ರಕ್ರಿಯೆಯಲ್ಲಿ ಇದ್ದೇವೆ.
ಕರೆಕ್ಟ್. ಹೌದು. ಈಗ ನಾವು ಕೆಳಗೆ ಬರೋದಕ್ಕೆ ರನ್ನರ್ ಅಂತ ಹೇಳ್ತೇವೆ.
ಹೌದು
ನೋಡಿ, ಇಲ್ಲಿ ಮೇಲ್ಗಡೆಯಿಂದ ಬರ್ತಾ ಇಲ್ಲ, ಇದು ಏನಿದು?
ಹೌದು ಹೌದು. ಇದಕ್ಕೆ ಜಿಯೋಟ್ರಾಪಿಕ್ ಶೂಟ್ ಅಂತೇಳಿ ಇಂಗ್ಲಿಷ್ನಲ್ಲಿ ಹೇಳ್ತಾರೆ.
ಹಾಂ ಹಾಂ
ಮೇಲಿನಿಂದ ನೇತಾಡುವಂತಹ ಬಳ್ಳಿ.
ಹಾಂ
ಒಂದು ಬ ಗಿಡ ಮರ ಬಳ್ಳಿಗಳಿಗೆ ಸಸ್ಯಾಭಿವೃದ್ಧಿ ಮಾಡ್ಲಿಕ್ಕೆ ಎರಡು ಮೂರು ವಿಧಾನ ಇರ್ತದೆ.
ಹ್ಞೂ
ಕೆಲವು ಬೀಜದಲ್ಲಿ ಆಗ್ತದೆ, ಕೆಲವು ಬುಡದಿಂದ ಬೇರು ಬಂದು ಚಿಗುರ್ತದೆ, ಕೆಲವು ಗಡ್ಡೆಯಿಂದ ಆಗ್ತದೆ, ಬೇರೆ ಬೇರೆ ರೀತಿಯಲ್ಲಿ.
ಹ್ಞೂ ಹ್ಞೂ
ಹಾಗೆ ಕಾಳುಮೆಣಸಲ್ಲಿ ಒಂದು ಎರಡು ಮೂರು ರೀತಿಯಲ್ಲಿ ಆಗ್ತದೆ.
ಹ್ಞೂ
ಒಂದು, ನಾವು ಕಾಳುಮೆಣಸನ್ನೇ ಬೀಜ ಹಾಕಿದ್ರು ಕೂಡ ಮೊಳಕೆ ಬಂದು ಗಿಡ ಆಗ್ತದೆ.
ಹ್ಞೂ
ಎರಡನೇದು, ಈ ಮೇಲೆ ಮೇಲೆ ಹೋಗುವಂತ ರನ್ನರ್, ಇದು ಟಾಪ್ ಶೂಟ್ ಏನು ಬಳ್ಳಿ ಇರ್ತದೆ, ಆರ್ಥೋಟ್ರೋಪಿಕ್ ಶೂಟ್ ಅಂತ ಹೇಳ್ತಾರೆ, ಮೇಲೆ ಹತ್ತಿಕೊಂಡು ಹೋಗುವಂಥದ್ದು.
ಹ್ಞೂ ಹ್ಞೂ ಹಾಂ
ಅದು ಕಾಲಕ್ರಮೇಣ ಕೆಳಗೆ ಬಾಗ್ತದೆ, ತುದಿ ತುದಿ ಬಾಗಿ ಹೀಗೆ ಕೆಳಗೆ ಬಂದು ಇದು ಆಗ ಜಿಯೋಟ್ರೋಪಿಕ್ ಶೂಟ್ ಅಂತ ಹೇಳ್ತಾರೆ.
ಹಾಂ
ಕೆಳಗೆ ಬಾಗಿದ ಮೇಲೆ ಜಿಯೋಟ್ರೋಪಿಕ್ ಗುಣ ಬರ್ತದೆ, ಭೂಮಿಯ ಗುರುತ್ವಾಕರ್ಷಣ ಬಲಕ್ಕೆ ಅದು ಎಳಿತದೆ, ಕೆಳಗೆ ಕೆಳಗೆ ಬರ್ತದೆ.
ಹೌದು.
ಇದು ಹೀಗೆ ಬೆಳೀತಾ ಬೆಳೀತಾ ಹೋಗಿ ನೆಲಕ್ಕೆ ಮುಟ್ಟಿ ಅಲ್ಲಿಂದ ಹಾಗೆ ನೆಲದಲ್ಲೇ ಹೋಗಿ ಮುಂದೆ ಯಾವುದೋ ಒಂದು ಮರ ಸಿಕ್ಕುವಾಗ ಹತ್ತಿಕೊಂಡು ಅಲ್ಲಿ ಒಂದು ಗಿಡ ಆಗಿ ಅಭಿವೃದ್ಧಿ ಆಗ್ತದೆ.
ಹಾಂ
ಒಂದದು. ಎರಡನೇದು, ಇನ್ನು ಇಲ್ಲಿಂದ ಬರುವಂತಹ ರನ್ನರ್ಗಳು ಅಂತ ಹೇಳ್ತಾರೆ.
ಹೌದು.
ನೋಡಿ, ಪ್ರಸ್ತುತ ಇಲ್ಲಿ ಒಂದು ಬಂದಿದೆ ನೋಡಿ ರನ್ನರ್, ಈ ರೀತಿ ರನ್ನರ್ ಬರ್ತದೆ ನೋಡಿ.
ಹಾಂ
ಇದು ಇದು ಕೂಡ ಇನ್ನೊಂದು ಅಂತ ಹೇಳಿದ್ರೆ, ಇದು ಹೀಗೆ ಬಂದು ಬೆಳವಣಿಗೆಯಾಗಿ ಮುಂದೆ ಹೋಗಿ ಇನ್ನೊಂದು ಮರ ಸಿಕ್ಕುವಾಗ ಹತ್ತಿಕೊಳ್ಳುವಂಥದ್ದು.
ಹ್ಞೂ ಹಾಂ
ಇದು ಕೂಡ ಒಂದು ಸಸ್ಯ ಅಭಿವೃದ್ಧಿಯ ಒಂದು ರೀತಿ ಅದು.
ಹೌದು.
ಕಾಳುಮೆಣಸಿಗೆ ನೆಡ್ಲಿಕ್ಕೆ ಅತ್ಯಂತ ಯೋಗ್ಯವಾದಂಥದ್ದು ಈ ರನ್ನರ್.
ಹಾಂ
ಇದು ಮೊದಲಿಂದಲೇ ಇಲ್ಲಿ ಭೂಮಿಗೆ ನೇರ ಸ್ಪರ್ಶ ಆಗ್ತದೆ ಮತ್ತು ಇದರಲ್ಲಿ ಬೇಗ ಮರಕ್ಕೆ ಕಚ್ಚಿಕೊಳ್ತದೆ, ಫಸಲು ಒಳ್ಳೇದು ಬರ್ತದೆ.
ಹೌದು. ಹ್ಞೂ
ಅದೇ ಈ ಜಿಯೋಟ್ರೋಪಿಕ್ ಶೂಟನ್ನು ನಾವು ಕಸಿ ಕಟ್ಟಿ ನೆಟ್ಟರೆ ಅಥವಾ ಇನ್ನು ಮರಕ್ಕೆ ನೇರವಾಗಿ ನೆಟ್ಟರೆ ಇದು ಮರಕ್ಕೆ ಕಚ್ಚಿಕೊಳ್ಳುವ ಗುಣ ಬಹಳ ಕಮ್ಮಿ, ಇದಕ್ಕೆ ಬಹಳ ಕಮ್ಮಿ.
ಹ್ಮ್. ಹ್ಮ್.
ನಾವು ಹಗ್ಗ ಕಟ್ಟಿಯೇ ಇದನ್ನು ಅಭಿವೃದ್ಧಿಪಡಿಸಬೇಕು.
ಹ್ಮ್.
ಮತ್ತೆ ಇದರಲ್ಲಿ ಹೆಚ್ಚಾಗಿ ಕಾಳುಗಳು ಬರೋದು, ರಿಪ್ರೊಡಕ್ಟಿವ್ ಗ್ರೋತ್ ಕಮ್ಮಿ ಇದರಲ್ಲಿ, ವೆಜಿಟೇಟಿವ್ ಗ್ರೋತ್ ಮಾತ್ರ ಬರೋದು, ಅದು ಚೆನ್ನಾಗಿ ಬರುವುದಿಲ್ಲ.
ಹ್ಮ್. ಹಾ ಹಾ ಹಾ
ಹಾಗಾಗಿ ಇದನ್ನು ನಾವು ಯಾವುದೇ ಕಾರಣಕ್ಕೂ ಗಿಡವನ್ನ ಸಸ್ಯಾಭಿವೃದ್ಧಿ ಮಾಡಲಿಕ್ಕೆ ಇದನ್ನು ಬಳಸಿಕೊಳ್ಬಾರ್ದು.
ಅಲ್ಲ.
ಮತ್ತೆ ಇನ್ನೊಬ್ರು ಕೇಳಿದ್ರು ನಾವು ಕೊಡಬಾರ್ದು. ನಾವು ತೋಟದವರಾಗಿ ಇನ್ನೊಂದು ನರ್ಸರಿಯವರು ಕೇಳಿದ್ರೆ ಈ ಕಡ್ಡಿಗೆ ಐ- ಐದು ರೂಪಾಯಿ ಹತ್ತು ರೂಪಾಯಿ ಒಂದು ಗಂಟೆಗೆ ಎರಡು ಗಂಟೆಗೆ ಕೊಡ್ತೇವೆ ಅಂತ ಹೇಳಿದ್ರು ನಾವು ಕೊಡಬಾರ್ದು.
ಹಾ. ಹಾ.
ದುಡ್ಡಿನ ಆಸೆಗೆ ಇದನ್ನು ಕೊಡಬಾರ್ದು.
ಅಲ್ಲ.
ಯಾಕಂದ್ರೆ ಕ- ಕಡೆಗೊಂದು ದಿನ ಇದು ಕೃಷಿಕನ ತೋಟಕ್ಕೆ ಹೋಗುವಂಥದ್ದು.
ಹೌದು.
ಆ ನರ್ಸರಿ ಮಾಡಿದ ಅವ ತೋಟದಲ್ಲಿ ನೆಡುವುದಿಲ್ಲ, ಅವನು ದುಡ್ಡಿನ ಆಸೆಗೆ ಮಾಡಬಹುದು.
ಹೌದು.
ಆದ್ರೆ ನಾವೊಂದು ನೈತಿಕ ಜವಾಬ್ದಾರಿ ಇಟ್ಟುಕೊಂಡು ಇಂಥದ್ದನ್ನು ಯಾರಿಗೂ ನಾವು ಕೊಟ್ಟು ಕೊಡುವುದಿಲ್ಲ.
ಅಲ್ಲ.
ಹಲವು ಜನ ತೋಟದವರು ಇದನ್ನು ಕೊಡ್ತಾರೆ, ಆದ್ರೆ ನಾವಂತೂ ಕೊಡಬೇಡಿ ಅಂತಲೇ ಹೇಳ್ರಿ ಎಲ್ರಿಗೂ ಸಲಹೆ ಕೊಡುವಂಥದ್ದು.
ಹೌದು.
ನಾವು ಕೊಡುವುದಿಲ್ಲ.
ಕರೆಕ್ಟ್ ಕರೆಕ್ಟ್.
ನಾವು ಈ ಇದನ್ನು ರನ್ನರ್ಸ್ಗಳನ್ನಾದ್ರೆ ಕೊಡ್ತೇವೆ ನಾವು.
ಅಲ್ಲ, ಅದು ನಿಮಗೆ ನಿಶ್ಚಯ ಇದೆ
ಇದನ್ನು ನಾವು ಕಾಲಕ್ರಮೇಣ ಇದನ್ನು ವರ್ಷಕ್ಕೊಂದು ಎರಡು ಮೂರು ಸಲ ಇದನ್ನು ನಾವು ತುಂಡು ಮಾಡಿ ಹೊರ- ಹೊರಗೆ ಬಿಸಾಡ್ತೇವೆ.
ಅಲ್ಲ. ನೀವು ರನ್ನರ್ ಕೊಡ್ತೇನೆ ಅಂತ ಹೇಳಿದ ತಕ್ಷಣ ನಿಮ್ಗೆ ಇಪ್ಪತ್ತೈದು ಫೋನ್ ಬರ್ಬೋದು.
ಹೌದು
ನಿಮಗೆ ನಿಶ್ಚಿತ ಇದೆ ಅಲ್ಲ ಯಾರಿಗೆ ಕೊಡಬೇಕು ಅಂತ ಹೇಳಿ.
ಹೌದು, ನಾವು ಎರಡು ಜನರಿಗೆ ಕೊಡ್ತೇವೆ ಅಷ್ಟೇ ರನ್ನರ್ಗಳನ್ನ, ಎಲ್ರಿಗೂ ಕೊಡುವುದಿಲ್ಲ.
ಹಾ.
ಇಲ್ಲಿ ಒಬ್ರು ವೆಂಕಟೇಶ್ವರ ಭಟ್ ಅಂತೇಳಿ ರಾಮಕುಂಜದ ಹತ್ರ ಇದ್ದಾರೆ ಅವರು, ಮತ್ತೆ ಇನ್ನೊಬ್ರು ಬಲ್ಲಳಿಕೆ ಉದಯಶಂಕರ ಭಟ್ ಅಂತ ಇದ್ದಾರೆ.
ಹಾ.
ಅವರು ಅವರಿಬ್ರು ನರ್ಸರಿ ಮಾಡ್ತಾರೆ, ಕಾಳು ಮೆಣಸಿನ ಕಸಿ ಕಟ್ಟಿದ ಗಿಡಗಳನ್ನ ಗಿಡಗಳನ್ನು ಅಭಿವೃದ್ಧಿ ಮಾಡ್ತಾರೆ.
ನರ್ಸರಿ ಮಾಡ್ತಿದ್ದಾರೆ. ಹ್ಮ್. ಹಾ.
ನಾವು ನಮಗೆ ಬೇಕಾದ ಗಿಡಗಳನ್ನು ನಾವು ಮಾಡುವುದಿಲ್ಲ, ನಾವು ಔಟ್ಸೋರ್ಸಿಂಗ್ ಮಾಡುದು ಅಂತ ಹೇಳ್ತಾರೆ.
ಅಲ್ಲ. ಹಾ.
ಅಮೇರಿಕನ್ ಕಂಪನಿಗಳು ಏನು ಇಂಡಿಯಾದವರ ಹತ್ರ I T I ಕೆಲಸಗಳನ್ನು ಮಾಡಿಸಿಕೊಳ್ತಾರೆ, ಅದೇ ರೀತಿಯಲ್ಲಿ ನಾನು ನನಗೆ ಬೇಕಾದ ಗಿಡಗಳನ್ನು ಇಲ್ಲಿಂದ ಹಿಪ್ಪಲಿ ಕಟ್ಟಿಂಗ್ಸ್ ಕೊಡ್ತೇನೆ, ಕಾಳುಮೆಣಸಿನ ಕಟ್ಟಿಂಗ್ಸ್ ಅನ್ನು ಕೊಡ್ತೇನೆ.
ಹೌದು. ಹ್ಮ್.
ಅವೇ ಎರಡು ಆ, ವೆಂಕಟೇಶ್ವರ ಭಟ್ರಿಗೆ ಮತ್ತು ಉದಯಶಂಕರ ಭಟ್ರಿಗೆ ಕೊಡ್ತೇನೆ.
ಹ್ಮ್.
ಅವರು ಅವರ ನರ್ಸರಿಯಲ್ಲಿ ಆ ಗಿಡಗಳನ್ನು ಅಭಿವೃದ್ಧಿ ಮಾಡಿ ನನ್ನಲ್ಲಿಂದಲೇ ರನ್ನರ್ಸಿನ ಕಟ್ಟಿಂಗ್ಸ್ ಅನ್ನು ತಗೊಂಡು ಹೋಗಿ ಅದನ್ನು ಗಿಡ ಮಾಡಿ ಅವರು ನನಗೆ ಮಾರಾಟ ಮಾಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಅವರು ಉಳಿದವರಿಗೆ ಎಷ್ಟಕ್ಕೆ ಎಷ್ಟು ದುಡ್ಡಿಗೆ ಮಾರಾಟ ಮಾಡ್ತಾರೋ ಅದೇ ಕ್ರಯ ಕೊಟ್ಟು ನಾನು ಅವರ ಕೈಯಿಂದ ಗಿಡವನ್ನು ಪರ್ಚೇಸ್ ಮಾಡಿ ತರ್ತೇನೆ.
ಹ್ಮ್.
ಅಂದ್ರೆ ಅವರಿಗೂ ನಷ್ಟ ಆಗಬಾರದು.
ಹಾ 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 ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ನನಗೆ ಗಿಡ ಆಗಬೇಕು, ನನ್ನದೇ ತೋಟದ ಕಟಿಂಗ್ಸ್ ಕೊಟ್ಟಿದ್ದೇನೆ ಅಂತ ಹೇಳಿ ನಾನು ಅವರ ಹತ್ರ ಯಾವುದೇ ಒಂದು ಬಾರ್ಗೇನ್ ಚರ್ಚೆ ಮಾಡುದಿಲ್ಲ.
ಹೌದು.
ಅವರು ಹೊರಗಿನವರಿಗೆ ಎಷ್ಟಕ್ಕೆ ಮಾರ್ತಾರೋ ಅಷ್ಟೇ ದುಡ್ಡು ಕೊಟ್ಟು ತರ್ತೇನೆ. ಯಾಕಂದ್ರೆ ನರ್ಸರಿ ಅವರು ಉಳಿಬೇಕು. ಇದು ಜ- ಜೈನ್ ಇರಿಗೇಷನ್ ಸಿಸ್ಟಮ್ಸ್ನವರು ಅಭಿವೃದ್ಧಿಪಡಿಸಿದಂತ ಪಿ ಒನ್ ತಳಿ, ಅಂದ್ರೆ ಪಣಿಯೂರು ಒನ್ ತಳಿಯ ಟಿಶ್ಯೂ ಕಲ್ಚರ್ಡ್ ಅಂಗಾಂಶ ಕಸಿ ಪದ್ಧತಿಯಲ್ಲಿ ಮಾಡಿದಂತ ಕಾಳು ಮೆಣಸಿನ ಪಣಿಯೂರು ಒನ್ ತಳಿಯ ಗಿಡಗಳು.
ಹ್ಮ್.
ಇದು ಈಗ ಪ್ರಾಯೋಗಿಕವಾಗಿ ಅಧ್ಯಯನ ಮಾಡಲಿಕ್ಕೆ, ಅಂದ್ರೆ ಮಲ್ಟಿ ಫೀಲ್ಡ್ ಕ್ರಾಪ್ ಸ್ಟಡಿ ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ಬೇರೆ ಬೇರೆ ಭೌಗೋಳಿಕ ಪರಿಸ್ಥಿತಿಯ ಪ್ರದೇಶಗಳಲ್ಲಿ ಈ ಗಿಡಗಳು ಹೇಗೆ ಬೆಳೆದು ಬಾಳಿ ಬಳಕೆ ಬರ್ತವೆ, ರೋಗಕ್ಕೆ ಹೇಗೆ ರೆಸಿಸ್ಟೆನ್ಸ್ ಇದೆ, ಫಸಲು ಹೇಗೆ ಕೊಡ್ತದೆ, ಅಲ್ಲಿಯ ಬಿಸಿಲು ಇತ್ಯಾದಿ ಕೃಷಿ ಕ್ರಮಗಳಿಗೆ ಇತ್ಯಾದಿಗಳಿಗೆಲ್ಲ ಹೇಗೆ ರೆಸ್ಪಾನ್ಸ್ ಮಾಡ್ತವೆ ಅಂತ ಹೇಳಿದ್ರೆ ಸ್ಟಡಿ ಮಾಡ್ಲಿಕ್ಕೋಸ್ಕರ ಒಂದು ಲಕ್ಷ ಗಿಡಗಳನ್ನು ಈ ವರ್ಷ ಆ, ಹತ್ತು ಹಲವು ಕೃಷಿಗಳಿಗೆ, ಮೇ ಬಿ ಬಹುಶಃ ನಾನು ತಿಳ್ಕೊಂಡ ಮಟ್ಟಿಗೆ ಒಂದು ಇನ್ನೂರು ಇನ್ನೂರು ಗಿಡಗಳನ್ನು ಒಬ್ಬ ಕೃಷಿಕರಿಗೆ ಕೊಟ್ಟಿದ್ದಾರೆ.
ಹ್ಮ್. ಹ್ಮ್.
ಹಾಗೆ ಮಡಿಕೇರಿ ಮತ್ತೆ ಇನ್ನು ಸಕಲೇಶ್ಪುರ, ಚಿಕ್ಕಮಗಳೂರು ಈ ಬಡೆ ಪ್ಲಾಂಟರ್ಸಿಗೂ ಕೊಟ್ಟಿದ್ದಾರೆ. ಕಾಫಿ ಪ್ಲಾಂಟರ್ಸ್ ಅಲ್ಲಿ ತೋಟ ಇದೆ, ಅವರಿಗೂ ಕೊಟ್ಟಿದ್ದಾರೆ.
ಹ್ಮ್. ಹ್ಮ್.
ಹಾಗೆ ಇದು ನಮಗೂ ಒಂದು ಇನ್ನೂರು ಗಿಡ ಕೊಟ್ಟಿದ್ದಾರೆ.
ಹ್ಮ್.
ಇದು ಈ ವರ್ಷ ಯಾರಿಗೂ ಕೂಡ ಮಾರುಕಟ್ಟೆಯಲ್ಲಿ ಕ್ರಯಕ್ಕೆ ಸಿಗುವುದಿಲ್ಲ.
ಹ್ಮ್.
ಮುಂದಿನ ವರ್ಷ ಜೈನ್ನವರೇ ಕೂಡ ಇದನ್ನು ಕೂಡ ಸಪ್ಲೈ ಕೊಟ್ಟು ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಬಹುಶಃ ಇದು ಕೃಷಿಕರಿಗೆ ಸಿಗುವ ಹಾಗೆ ಮಾಡ್ತಾರೆ.
ಹ್ಮ್.
ಹಾಗೆ ಈಗ ಪ್ರಸ್ತುತ ಇದು ಮಾರುಕಟ್ಟೆಗೆ ಬರಲಿಲ್ಲ, ಮುಂದೆ ಬರ್ಲಿಕ್ಕೋಸ್ಕರವಾಗಿ ಅಧ್ಯಯನಕ್ಕೋಸ್ಕರವಾಗಿ ನಮಗೆ ಕೊಟ್ಟದ್ದು ಅಷ್ಟೇ.
ಹ್ಮ್.
ಇದು ಇದು ನಮಗೆ ನಾವು ಕೂಡ ಇದನ್ನು ದುಡ್ಡು ಕೊಟ್ಟು ಅವರ ಕೈಯಿಂದ ತಗೊಂಡದಲ್ಲ, ಅವರಾಗಿ ಅವರು ನಮಗೆ ಕೊಟ್ಟು ಇದರ ಮಾಹಿತಿ ನಮಗೆ ಹಿಮ್ಮಾಹಿತಿ ಕೊಡಬೇಕು, ಫೀಡ್ಬ್ಯಾಕ್ ಕೊಡಬೇಕು, ಅಧ್ಯಯನ ಮಾಡಿ ಮತ್ತೆ ನಾವು ಮಾರುಕಟ್ಟೆಗೆ ಬಿಡುಗಡೆ ಮಾಡ್ತೇವೆ ಅಂತ ಹೇಳಿ ಸಂಪೂರ್ಣ ವೈರಸ್ ರಹಿತ, ರೋಗರಹಿತ, ಅತ್ಯುತ್ತಮವಾದ ತಾಯಿ ಗಿಡಗಳಿಂದ ಆ ಆಯ್ದಂತಹ ಒಂದು ಅಂಗಾಂಶದಿಂದ ಅಭಿವೃದ್ಧಿಪಡಿಸಿದ, ಲ್ಯಾಬ್ನಲ್ಲಿ ಅಭಿವೃದ್ಧಿಪಡಿಸಿದಂಥ ಗಿಡಗಳು ಅಂತ ಹೇಳಿ ಹೇಳಿದ್ದಾರೆ.
ಹ್ಮ್ ಹ್ಮ್. ಹ್ಮ್.
ಹಾಗೆ ನೋಡಿ, ಇದು ತೆಗೆದ್ರೆ ನೋಡಿ ಈ ರೀತಿ ಆರಾಮದಲ್ಲಿ ಬರ್ತದೆ. ಈಗ ಪಾಟ್ನಲ್ಲಿ ಬಂದಿದೆ ನೋಡಿ, ಬೇರು ಹೇಗೆ ಬರ್ತಾ ಉಂಟು ಇತ್ಯಾದಿಗಳನ್ನು ಗಮನಿಸಬಹುದು ನೀವು ಕೂಡ.
ಹ್ಮ್. ಹ್ಮ್. ಹೌದು.
ಈ ರೀತಿ ಇರ್ತದೆ ಗಿಡಗಳು.
ಹ್ಮ್.
ಇದು ರೆಡಿ ಟು ಪ್ಲಾಂಟ್.
ಹ್ಮ್.
ನೀವು ಇದನ್ನು ಈಗಲೇ ನೆಡಬಹುದು. ಸ್ವಲ್ಪ ನೀರಾವರಿ ಬೇಕು.
ಹ್ಮ್.
ಈಗ ನೀರಾವರಿ ಇಲ್ಲದಲ್ಲಿ ನೆಡುವಂಥ ಸಮಯ ಅಲ್ಲ.
ಹ್ಮ್.
ನೀರಾವರಿ ಇದ್ದುಕೊಂಡಾದರೆ ಇದನ್ನು ಈಗಲೇ ನೀವು ನೆಡ್ಬೋದು. ಅಥವಾ ಈಗ ಇದನ್ನು ನಾವು ಬೇರೆ ಪಾಲಿಸ್ಟಿಕ್ ಇದು ಪಾಲಿ ಬ್ಯಾಗ್ಗಳಿಗೆ, ಪ್ಲಾಸ್ಟಿಕ್ ತೊಟ್ಟೆಗಳಿಗೆ ಇದನ್ನು ಮರುನಾಟಿ ಮಾಡಿ ಸ್ವಲ್ಪ ಸಮಯ ನೀರಾವರಿಯಲ್ಲಿ ಇಟ್ಟು ನೀರಾವರಿ ಇರುವ ಜಾಗಗಳಲ್ಲಿ ನೆಡಬಹುದು.
ಹ್ಮ್. ಹ್ಮ್. ಹ್ಮ್.
ಅಂತ ಅತ್ಯುತ್ತಮ ಗಿಡಗಳು
ಕರೆಕ್ಟ್. ಅದರಲ್ಲಿ ಏನದು ಕಪ್ಪು ಕಪ್ಪು ಇದೆ ಅಲ್ಲ, ಅದೇನದು?
ಇದು. ಅದಕ್ಕೆ ಕೋಕೋಪೀಟ್ ಮಿಕ್ಸ್ ಮಾಡಿದ್ದಾರೆ.
ಹ್ಮ್.
ಮತ್ತು ನಾನಿಗೆ ತಿಳಿದ ಮಾಹಿತಿ ಪ್ರಕಾರ ಯಾವುದೊಂದು ವಿಡಿಯೋದಲ್ಲಿ ನಾನು ನೋಡಿದ ಪ್ರಕಾರ ಇದು ಇದಕ್ಕೆ ಬೇಕಾದಂತಹ ಮಣ್ಣನ್ನು ರಷ್ಯಾದಿಂದ ತರಿಸಿದ್ದಾರೆ ಅಂತ ಹೇಳಿ ಕೇಳ್ಪಟ್ಟೆ.
ಹ್ಮ್.
ಅದು ಎಷ್ಟು ಸತ್ಯ ಏನು ಅಂತೇಳಿ ನನಗೆ ಗೊತ್ತಿಲ್ಲ. ಆದ್ರೂ ಆ ವಿಡಿಯೋದ ಪ್ರಕಾರ ರಷ್ಯಾದಿಂದ ತರಿಸಿರ್ಲಿಕ್ಕೂ ಸಾಕು. ಯಾಕಂದ್ರೆ ಜೈನ್ ಕಂಪನಿಯವರು ಗುಣಮಟ್ಟಕ್ಕಷ್ಟು ಆದ್ಯತೆ ಕೊಡ್ತಾರೆ.
ಹ್ಮ್.
ಅವರದ್ದೀಗ ಪೈಪುಗಳಾಗಲಿ, ನೀರಾವರಿಯ ಸಾಮಾನುಗಳಾಗಲಿ, ಬೇರೆ ಬೇರೆ ಪ್ರಾಡಕ್ಟ್ಗಳನ್ನ ನಾವು ನೋಡುವಾಗ ಅಷ್ಟು ಒಳ್ಳೆಯ ಪ್ರಾಡಕ್ಟ್ಗಳನ್ನೇ ಮಾಡ್ತಾರೆ. ಇದರಲ್ಲಿ ಯಾವುದೇ ರೀತಿ ಅವರು ರಾಜಿ ಮಾಡಿಕೊಂಡಿರ್ಲಿಕ್ಕಿಲ್ಲ.
ಹ್ಮ್.
ಬಹುಶಃ ರಷ್ಯಾದಿಂದ ತರಿಸಿರ್ಲಿಕ್ಕೂ ಸಾಕು.
ಹ್ಮ್.
ಹಾಗೆ ರಷ್ಯಾದಿಂದ ಮಣ್ಣು ತರಿಸಿದ್ದಾರೆ, ಅಲ್ಲಿಂದ ಕೂಡ ವೈರಸ್ಗಳು ಇತ್ಯಾದಿ ಇಲ್ಲದ ಮಣ್ಣುಗಳನ್ನು ಟೆಸ್ಟ್ ಮಾಡಿ ಸರ್ಕಾರದಿಂದ ಪರ್ಮಿಷನ್ ಮಾಡಿ ತರಬೇಕಾಗ್ತದೆ.
ಹ್ಮ್.
ಹಾಗೆ ಏನೋ ಒಂದು ಅವರೊಂದು ದೃಷ್ಟಿಯಲ್ಲಿ ಇಟ್ಟುಕೊಂಡಂತಹ ಗುಣಮಟ್ಟದ ಮಣ್ಣು ಆಗಬೇಕು ಅಂತ ಹೇಳಿ ತರಿಸಿದ್ದು ಇರಬಹುದು ಇದು.
ಹ್ಮ್. ಈಗ ಸಾಮಾನ್ಯ ರೈತನಿಗೆ ಅಂಗಾಂಶ ಕೃಷಿಯನ್ನು ಹೇಗೆ ಮಾಡ್ತಾರೆ ಅನ್ನುವಂಥದ್ದೇ ಗೊತ್ತಿಲ್ಲ.
ಹೌದು,
ಆ, ನೀವು ಸಿಂಪಲ್ ಆಗಿ ಹೇಳೋದಾದ್ರೆ ಅದನ್ನು ಹೇಗೆ ಗಿಡವನ್ನು ರೆಡಿ ಮಾಡ್ಬೋದು ನಿಮ್ಮ ಅಂದಾಜಲ್ಲಿ?
ಹಾ, ಸಿಂಪಲ್ ಆಗಿ ಹೇಳಿದ್ರೆ ಬಾಳೆಯಲ್ಲಿ ಹೇಳ್ತೇನೆ ನಾನು.
ಹ್ಮ್.
ಇದರಲ್ಲಿ ಹೇಗೆ ಮಾಡಿದ್ದಾರೆ ಗೊತ್ತಿಲ್ಲ, ಯಾವ ಟಿಶ್ಯೂ ಅಂದ್ರೆ ಯಾವ ಅಂಗಾಂಶ ತಗೊಂಡು ಮಾಡಿದ್ದಾರೆ ಗೊತ್ತಿಲ್ಲ.
ಹ್ಮ್.
ಬಾಳೆಯಲ್ಲಿ ಆದ್ರೆ ನಿಮಗೆ ಬಾಳೆಯ ಮೋತೆ ಅಂತ ಹೇಳ್ತಾರೆ, ನಮ್ಮ ಆಡು ಭಾಷೆಯಲ್ಲಿ ಪೂಂಬೆ ಅಂತ ಹೇಳ್ತೇವೆ.
ಹ್ಮ್. ಹೌದು.
ಬಾಳೆಯ ಗೊನೆಯ ತುದಿಯಲ್ಲಿರುವಂತಹ ಹೂವು, ಅಥವಾ ಅಥವಾ ಎಳೆ ಬಾಳೆ ಅಂತ ಕಂದು ಅಂತ ಹೇಳ್ತೇವೆ, ಕುರುಳೆ.
ಹಾ. ಹ್ಮ್. ಹ್ಮ್.
ಆ ಎಳೆ ಬಾಳೆಯ ಕಂದಿನ ಒಳಗಿನ ಅಂಗಾಂಶವನ್ನು ತೆಗೆದು ಏನೋ ಒಂದಿಷ್ಟು ಸಿಕ್ಕಿದ್ರೆ ಸಾಕಾಗ್ತದೆ ಅವರಿಗೆ.
ಹಾ.
ತೆಗೆದು ಅದನ್ನು ಅವರು ಪ್ರಯೋಗಶಾಲೆಯಲ್ಲಿ ಅದನ್ನು ಕಲ್ಚರ್ ಮಾಡಿ ಅದರಿಂದ ಸಣ್ಣ ಸಣ್ಣ ಗಿಡಗಳನ್ನ ಜೀವಕೋಶಗಳಿಂದ ಗಿಡಗಳನ್ನು ಅಭಿವೃದ್ಧಿ ಮಾಡಿ ಮತ್ತೆ ಮುಂದಕ್ಕೆ ದೊಡ್ಡ ಗಿಡ ಆಗುವಾಗ ಮಾಡಿ ಸಾಧಾರಣ ಈ ಲೆವೆಲ್ಗೆ ಗಿಡ ಬರಬೇಕಾದ್ರೆ ಹೆಚ್ಚು ಕಮ್ಮಿ ಒಂದರಿಂದ ಒಂದೂವರೆ ವರ್ಷ ಅವರಿಗೆ ತಗೊಳ್ತದೆ ಅದು.
ಹ್ಮ್. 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 ಹ್ಮ್.
ಆಗ ಲಕ್ಷಗಟ್ಟಲೆ ಗಿಡಗಳು ಒಂದೇ ಸಲ ಸಿಗ್ತದೆ.
Correct correct.
ಒಂದೇ ರೀತಿಯ ಬೆಳವಣಿಗೆ, ಒಂದೇ ರೀತಿಯ ಕ್ವಾಲಿಟಿಯ ಲಕ್ಷಗಟ್ಟಲೆ ಗಿಡಗಳನ್ನು ಒಮ್ಮೆಲೆ ಪ್ರೊಡಕ್ಷನ್ ಮಾಡ್ಲಿಕ್ಕೆ ಆಗ್ತದೆ ಅದು.
ಹೌದು. ಈಗ ಇದು ನಿಮಗೆ ಮಾರಾಟಕ್ಕೆ ಅವರು ಕೊಟ್ಟಿದ್ದಲ್ಲ, ಪ್ರಾಯೋಗಿಕ ಕೊಟ್ಟಿದ್ದು.
ಅಲ್ಲ, ಖಂಡಿತ ಅಲ್ಲ.
ಆದ್ರೆ ಇದು ಮಾರ್ಕೆಟಿಗೆ ಬರೋದಾದ್ರೆ ಎಷ್ಟು ರೇಟ್ ಇರ್ಬೋದು ನಿಮ್ಮ ಅಂದಾಜಲ್ಲಿ?
ನನ್ನ ಅಂದಾಜಿಯಲ್ಲಿ ಬಹುಶಃ ಒಂದು ಇಪ್ಪತ್ತೈದರಿಂದ ಐವತ್ತು ರೂಪಾಯಿವರೆಗೆ ಇರ್ಬೋದು ಅಂತೇಳಿ ನನ್ನ ಭಾವನೆ.
ಹಾ.
ಯಾಕಂದ್ರೆ ಸಾಧಾರಣ ಇಪ್ಪತ್ತೈದರಿಂದ ಐವತ್ತು ರೂಪಾಯಿವರೆಗೆ ಐವತ್ತು ರೂಪಾಯಿವರೆಗೆ ಯಾವುದೇ ಒಂದು ಕೃಷಿಕರಿಗೂ, ಅತ್ಯಂತ ಸಣ್ಣ ಮಟ್ಟದ ರೈತನಿಗೂ ಕೂಡ ಕ್ರಯ ಕೊಟ್ಟು ತಗೊಳ್ಳುವಂತಹ ಒಂದು ರೀತಿ ಇರ್ತದೆ.
ಹಾ. ಹ್ಮ್. ಹ್ಮ್ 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 ಕರೆಕ್ಟ್ ಕರೆಕ್ಟ್
ಎಫೋರ್ಡೆಬಲ್ ಕಾಸ್ಟ್ ಅಂತ ಹೇಳ್ತಾರೆ ಅದಕ್ಕೆ. ರೈತನಿಗೂ ಕೂಡ ತಗೊಳ್ಳುವಷ್ಟೇ ಅದಕ್ಕೆ ಕ್ರಯ ಇರಬೇಕು. ಈಗ ಇದಕ್ಕೂ ನೂರೈವತ್ತು ಐನೂರು ರೂಪಾಯಿ ಇಟ್ಟರೆ ತಗೊಳ್ಳುವವರು ಇರಬಹುದು, ಆದರೆ ಎಲ್ಲರಿಗೂ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಹಾಂ ಹೌದು. ಕರೆಕ್ಟ್ ಕರೆಕ್ಟ್
ಎಲ್ಲರಿಗೂ ರೀಚ್ ಆಗುವಾಗಿರ್ಬೇಕು. ಸಣ್ಣ ಒಂದು ಎಕರೆಯವನಿಗೂ ತಗೊಳ್ಳುವಾಗಿರ್ಬೇಕು, ನೂರು ಎಕರೆಯವನಿಗೂ ತಗೊಳ್ಳುವಾಗಿರ್ಬೇಕು.
ಹ್ಮ್. ಹೌದು ಹೌದು ಹೌದು
ಹಾಗೆ ತಗೊಳ್ಳುವಂತ ಒಂದು ಕ್ರಯಕ್ಕೆ ಇದು ಮಾರುಕಟ್ಟೆಗೆ ಬಂದರೆ ಬಹಳ ಅನುಕೂಲ ಆದೀತು ಎಲ್ರಿಗೂ.
Correct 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 okay sir, ಒಂದು ಇದರ ಬಗ್ಗೆ ಮಾಹಿತಿ, ಅದರೊಟ್ಟಿಗೆ ತೋಟದಲ್ಲಿ ಒಂದು ಉತ್ತಮ ಮಾಹಿತಿ ಕೊಟ್ಟಿದ್ದೀರಿ, ನಿಮಗೆ ಧನ್ಯವಾದಗಳು.
ನಮಸ್ಕಾರ.